ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್ ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಬರೋಬ್ಬರಿ ನೂರ ತೊಂಬತ್ತು ಕಿಲೋಮೀಟ್ರಿಂದ ಒಂದು ವಿಶೇಷವಾದಂಥ ಉಡುಗೊರೆ ತಂದಿದ್ದಾರೆ ಬಹಳ ಖುಷಿಯಾಯ್ತು ಅದನ್ನ ನೋಡಿ ಬಟ್ ಅದನ್ನ ನಿಮಗ್ ತೋರಿಸಬೇಕನ್ನೋ ಆಸೆ ನಾನಿದ್ದೀನಿ ದಯವಿಟ್ಟು ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ ಜೊತೆಗೆ ವಿಡಿಯೋನ ಶೇರ್ ಮಾಡಿ ಜೊತೆಗೆ ಆ ವಿಡಿಯೋನ ನೋಡೋದಕ್ಕಿಂತ ಮುಂಚೆ ಧರ್ಮಶನೇಶ್ವರ ಸ್ವಾಮಿಯ ಆಶೀರ್ವಾದ ಪಡ್ಕೊಳ್ಳಿ ಅವ್ರಿಗೆ ಕೈ ಮುಗಿದಿಕೊಳ್ಳಿ ನಿಮಗೂ ಭಗವಂತ ಒಳ್ಳೇದು ಮಾಡಲಿ ಸೊ ನೀವೆಲ್ಲರೂ ವಿಡಿಯೋನ ನೋಡಕ್ ಈಗ ನಾನು ತೋರ್ಸಕ್ ಇಷ್ಟಪಡ್ತೀನಿ ಆಶ್ರಮಕ್ಕೆ ಬಂದಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳನ್ನ ನೋಡಲಿಕ್ಕೆ ಸಾಕಷ್ಟು ಜನ ಬಂದಿದ್ದಾರೆ ಸೊ ಅವ್ರ ಕಡೆಯಿಂದ ಅವರ ಈಗ ತಂದಿರುವಂತ ಒಡುಗರನ್ನ ನಾವು ವೆಲ್ಕಮ್ ಮಾಡ್ತಾ ಇದೀವಿ ಎಲ್ಲರಿಗೂ ನಮಸ್ಕಾರ ನಮಸ್ಕಾರ ಚೆನ್ನಾಗಿದ್ರ ಎಲ್ಲಿ ಸಿದ್ಧತೆ ರೆಡಿ ಆಗಿದೆ ಇಲ್ಲಿ ಇವಾಗ ನಾವು ಆ ವಿಶೇಷವಾದಂತ ಉಡುಗೊರೆಯನ್ನ ಕರ್ಕೊಂಡು ಬರೋಣ ನೂರ ತೊಂಬತ್ ಕಿಲೋಮೀಟರ್ ಇಂದ ಕರ್ಕೊಂಡ್ ಬಂದಿದ್ದಾರೆ ಬಹಳ ಸಂತೋಷ ಆಗುತ್ತೆ ನಮ್ಮ ಮೇಲೆ ಇರುವಂತಹ ಪ್ರೀತಿ ಜನಗಳಿಗೆ ಅಂದ್ರೆ ಜನಗಳು ಅನ್ನೋದಕ್ಕಿಂತ ಹೃದಯವಂತರಿಗೆ ಕರ್ನಾಟಕದ ಎಲ್ಲ ಹೃದಯವಂತರಿಗೂ ಕೂಡ ಕೋಟಿ ಕೋಟಿ ತುಂಬ ಸಂತೋಷ ಆಗುತ್ತೆ ನೋಡಿರ್ಬೋದು ಗಣೇಶ ಸರ್ ಗೌರಿ ಗಣೇಶ ಸರ್ ಎಲ್ಲಿಂದ ಬರ್ತಾ ಇದ್ದೀರಾ ನೀವು ಸರ್ ನಾವು ಹಾಸನ ಡಿಸ್ಟ್ರಿಕ್ ರಾಮನಾಥಪುರ ಹಾಸನ್ ಡಿಸ್ಟಿಕ್ ರಾಮನಾಥ್ಪುರ ರಾಮನಾಥ್ಪುರ ಇಂದ ಬರ್ತಾ ಇದೀರಾ ಇಲ್ಲಿಂದ ಒನ್ ಏಯ್ಟಿ ಕಿಲೋಮೀಟರ್ ಕರೆಕ್ಟ್ ಆಗಿ ಒನ್ ಏಯ್ಟಿ ಕಿಲೋಮೀಟರ್ಸ್ ಆಗುತ್ತಾ ಸೊ ತುಂಬಾ ಖುಷಿ ಆಗುತ್ತೆ ಎಂತೆಂತ ಉಡುಗೊರೆ ಕೊಡ್ತಾರೆ ವಿಶೇಷವಾಗಿ ಒಂದು ಅದ್ಭುತವಾದಂತ ಉಡುಗೊರೆ ಅಂತ ಹೇಳ್ಬೋದು ಇದನ್ನ ಇದು ಎಷ್ಟೋ ಜನ ದೇವ್ರ ಮಕ್ಳಿದ್ದಾರೆ ಅದರಲ್ಲೂ ಹಾಲು ಕೂಡ ಹಸುನ ಯಾರು ಕೊಡೋದೇ ಇಲ್ಲ ಮನೇಲಿ ಇಟ್ಕೊಂಡು ತುಂಬಾ ಸಾಕಕ್ಕೆ ಇಷ್ಟಪಡ್ತಾರೆ ತುಂಬಾ ಕಷ್ಟಪಟ್ಟಿರ್ತಾರೆ ಸೊ ನೀವು ಇಲ್ಲಿಗೆ ತಂದ್ಕೊಡ್ಬೇಕಂತ ಯಾಕೆ ಅನ್ನಿಸ್ತು ನಿಮಗೆ ಸರ್ ಏನ್ ಕನ್ನಿಸ್ತು ಅಂದ್ರೆ ಈಗಿನ ಕಾಲದಲ್ಲಿ ಮಕ್ಳನ್ನ ನೋಡ್ಕೊಳ್ಳೋದು ನೋಡ್ಕೊಳುದು ನೋಡ್ಕೊಳಕ್ ಕಷ್ಟ ಪಡ್ತಾರೆ ಆಮೇಲೆ ಅಪ್ಪ ಅಮ್ಮ ನೋಡ್ಕೊಳಕ್ಕೂ ಕಷ್ಟ ಪಡ್ತಾರೆ ನೂರಾರು ದೇವ್ ಅದ್ ಕರ್ಕ ಬಂದಿ ದೇವ್ರ ಮಕ್ಳು ಅಂತ ಹೇಳ್ಕೊಂಡ್ ನೀವು ನೋಡ್ಕೋತಿಲ್ಲ ಸರ್ ಇದ್ರ ಮುಂದೆ ಈ ನಾವು ಕೊಡೋದು ಏನಾದ್ರು ಏನೂ ಇಲ್ಲ ಅದೇ ಏನು ಅಂದ್ರೆ ಲಾಸ್ಟ್ ಟೈಮ್ ಒಂದು ಚಿಕ್ಕ ಹುಡ್ಗಿ ಸ್ಕೂಲ್ ಹುಡುಗಿ ಬಂದ್ಬಿಟ್ಟು ಒಂದ್ ಲೀಟರ್ ಹಾಲು ಟೈಮ್ ಅಲ್ಲಿ ಇದು ಏನಪ್ಪ ಒಂದಿದ್ದು ಹಾಲು ತಂದ್ಕೊಟ್ರೆ ನಮ್ಗೆ ಇಲ್ಲಿ ಮಕ್ಳು ಉಪಯೋಗ ಆಯ್ತಲ್ಲ ಅಟ್ ಲೀಸ್ಟ್ ಇದು ಮೂರ್ ವರ್ಷದ್ದು ಕರ ನಾನು ಒಂದ್ ವರ್ಷದ ಹಿಂದೆನೆ ಕೊಡ್ಬೇಕು ಅನ್ಸ್ತು ಅದು ನೋಡಾದ್ಮೇಲೆ ಇಮಿಡಿಯೇಟ್ ಆಗಿ ನಾನ್ ತಕೋ ಕೊಡಬೇಕು ಕೊಡ್ಬೇಕು ಅಂತ ಕ್ಯೂರಾಸಿಟಿ ಇಂದ ತಂದಿ ಕೊಟ್ಟದ ಇಲ್ಲಿ ಕೊಡೋದು ಏನೋ ದುರುಪಯೋಗ ಆಗಲ್ಲ ಅದ್ ನನಗ್ ಗೊತ್ತು ಏನ್ ಕೇಳಿ ಬರ್ಬೇಕಾದ್ರೆ ಸಾವಿರ ಜನ ಹೇಳಿದ್ರು ಸಾವಿರ ಅಂದ್ರೆ ಒಂದ್ ಹತ್ತು ಕಾರ್ ಅದ್ ಸಾವಿರ ಲೆಕ್ಕ ಏ ದುರುಪಯೋಗ ಮಾಡ್ಕೊತಾರೆ ಅಂತ ಅದು ಆ ರೀತಿ ಮಾಡ್ಕೊಳ್ಳೋ ನಂಬಿಕೆಗೋಸ್ಕರ ತಂದಿ ನಾನು ಹೇಳ್ಬಿಡ್ತಾರೆ ನೋಡಿ ಸರ್ ಏನ್ ಗೊತ್ತಾ ನಮ್ ಕೈಲಿ ಅನ್ನ ಹಾಕಕ್ ಆಗಲ್ಲ ಅಂದ್ರುನು ಅನ್ನ ಹಾಕೋ ಮನೆ ತೋರಿಸ್ಬೇಕಂತೆ ದೊಡ್ಡವ್ರ ಹೇಳಿರೋ ಮಾತಿಗೂ ನಿಜ ಅಲ್ವ ಸರ್ ಆದ್ರೆ ಅನ್ನ ಹಾಕಕ್ಕೂ ಕೆಲವ್ರು ಬಿಡಲ್ಲ ಆಯ್ತಾ ಕೈಲಾ ಹಾಕ್ದವರು ಈ ನಾಯಿಗೆ ಅನ್ನ ಹಾಕ್ತಿದವ್ರು ನಮ್ ಸಮಾಜದಲ್ಲಿ ತುಂಬಾ ಜನ ಅವ್ರೆ ಅವ್ರು ಯಾರಾದ್ರೂ ಒಳ್ಳೇದ್ ಮಾಡ್ತವ್ರೆ ಅಂದ್ರೆ ಸಹಿಸಲ್ಲ ಅಯ್ಯೋ ಇವ್ನು ಎಲ್ಲಪ್ಪ ನನ್ಗಿಂತ ಏನೋ ಒಂದು ಒಳ್ಳೇದ್ ಮಾಡ್ಬಿಡ್ತಾನಲ್ಲ ಇವ್ ಹೆಂಗಾರ ಮಾಡಿ ಕಾಲಿಳಿಬೇಕು ಅಂತ ಸೊ ಅಂತ ಜನಗಳ ಮಧ್ಯೆ ಜೀವನ ಮಾಡ್ತಿರೋದು ನಾವು ಸೊ ಅಂತ ದೇವನ್ ದೇವತೆಗಳನ್ನೇ ಜನ ಬಿಟ್ಟಿಲ್ಲ ಇನ್ನು ನಮ್ಮನ್ನ ನಿಮ್ಮನ್ನ ಬಿಡ್ತಾರ ತಲೆ ಕೆಡ್ಸ್ಕಬಾರ್ದು ನಾವ್ ಮಾಡೋ ಕೆಲ್ಸನ ಜನ ಮೆತ್ಲಿ ಅಂತ ಮಾಡ್ಬಾರ್ದು ನೋಡಿ ಅಲ್ಲಿ ಭಗವಂತ ಉರಿತಾ ಇದ್ದಾನೆ ಅವನ್ ಯಾವತ್ತೂ ರಜಾ ಹಾಕಲ್ಲ ಅವ್ನ್ ಅಂತ ಕೆಲಸ ಮಾಡ್ಬೇಕು ನಾವ್ ಅಷ್ಟೇ ಸೊ ದಯವಿಟ್ಟು ಬನ್ನಿ ಖುಷಿ ಆಗತ್ತೆ ಈ ಒಂದು ಇನ್ನೊಂದ್ ಹೇಳ್ಬೇಕು ಸರ್ ನಾನು ಇದರಡು ಎರಡು ಎರಡು ರೀತನ್ ಅಂತ ತಂದಿದೀನಿ ಏನು ಅಂದ್ರೆ ಲಾಸ್ಟ್ ಟೈಮ್ ದರ್ಶನ್ ಅಭಿಮಾನಿಗಳೆಲ್ಲ ಬಂದಿದ್ರು ದರ್ಶನ್ ಅವ್ರ್ ಬರ್ಬೇಕು ಅಂತ ದರ್ಶನ್ ಅಭಿಮಾನಿಗಳು ಬಂದ್ರೆ ಸಾಕು ಸರ್ ಇವತ್ತು ಕೊಟ್ಟಿದೀನಿ ನೆಕ್ಸ್ಟ್ ಇನ್ ಮೂವ್ ಎರಡು ತಿಂಗಳು ನನಗೆ ಫೋನ್ ಮಾಡ್ತೀರಾ ಹೌಸ್ಗೋಳು ಅಂತಲ್ಲ ಬೇಜಾ ಅಂತ ಅನ್ಕೊಡ್ತಾರೆ ದರ್ಶನ್ ಅವರೇ ಬರ್ಬೇಕಿಲ್ಲ ಯಾವಾಗಿರೋ ಒಂದ್ ಬಂದೇ ಬರ್ತಾರೆ ಅಭಿಮಾನಿಗಳೇ ಈ ರೀತಿ ತನ್ಕೊಡ್ತಾರಲ್ಲ ಅದೇ ಸಾಕು ಸರ್ ಥ್ಯಾಂಕ್ ಯು ಸರ್ ನೀವು ಡಿ ಬಸ್ ಮೇಲೆ ಇಟ್ಟಿರುವಂತ ಅಭಿಮಾನಕ್ಕೆ ನಮ್ ಕಡೆಯಿಂದ ಚಿರೋಣಿ ಅವ್ರ ಕಡೆಯಿಂದ ಅವ್ರು ಬರ್ಲಿಲ್ಲ ಅಂದ್ರು ಅವ್ರ ಅಭಿಮಾನಿಗಳು ಇವತ್ತು ಎಷ್ಟೋ ಜನರ ದೇವ್ರ ಮಕ್ಳು ಹೊಟ್ಟೆ ತುಂಬಿಸಿದ್ದಾರೆ ಸರ್ ತುಂಬಿಸ್ತಾರೆ ಮುಂದಕ್ಕೂ ಅವ್ರ ಕೈ ಹಿಡಿದು ನಡೆಸ್ತಾರೆ ಆ ನಂಬಿಕೆ ನನಗಿದೆ ಸೊ ಬನ್ನಿ ಸರ್ ಏನು ಏನಂದ್ರೆ ಸರ್ ನಾನು ಇದೇ ಕೇಳ್ಕೊಳ್ಳೋದು ನಮ್ಮಪ್ಪ ತುಂಬಾ ಖುಷಿ ಪಡ್ತಾ ಇದ್ದು ಎಷ್ಟು ಹದಿಮೂರು ವರ್ಷದ ಇದು ಒಂದು ಸುತ್ತಂದಿದ್ದು ನಮ್ಮ ಸುಂದ ಕರಾಕಿ ಆಕಿದು ಎಷ್ಟು ಒಂದ ಐದನೇದು ಮನೆ ಹುಟ್ಟಿರೋದು ಬೇರೆ ಎಲ್ಲೂ ತಂದಿಲ್ಲ ಇದ್ನೇ ಅಂದ್ರೆ ನಮ್ಮ ಅಪ್ಪ ಅಷ್ಟೇ ಚೆನ್ನಾಗ್ ನೋಡ್ಕೋಬೇಕು ಇನ್ನೊಬ್ರು ಮಾರೇ ಕುಡಬಾರದು ಕೊರ್ತಿನೇ ನಾನು ಫೋನ್ ಮಾಡ್ಬಿಡಿ ನಾನು ತಕೊಂಡು ಇಲ್ಲ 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 ಸರ್ ಆ ಉದ್ದೇಶನೇ ನಮಗೆ ಇಲ್ಲ ಸರ್ ದಿನೇಶ್ವರ ಮಗ ಗಣೇಶ್‌ವರ ಹಾ ಸಿನಿ ಒದ್ಮದಾಗಿದನೇ ಬದಲಾದಾಗಿ ಗಣೇಶ್‌ವರ ಬಂದಿದ್ದಾರೆ ಹೊರಗಡೆಗೆ ತಕೊಂಡು ಬನ್ನಿ ಮಗನಾ ನಾ ಈಗ ತಾನೆ ತಾಯಿ ಹೊಟ್ಟೆಯಿಂದ ಹಾಲು ಕುಡ್ದು ಇತ್ತು ನೋಡಿ ತಲೆಗೆ ಎಣ್ಣೆ ಹಾಕೋರೆ ಹೂನಾ ನೋಡ್ರಿ ಎಷ್ಟು ರೈತರು ಅದಕ್ಕೆ ಹೇಳೋದು ಗ್ರೇಟ್ ಅಂತ ನೋಡಿ ತಲೆಗೆ ಎಣ್ಣೆ ಹಾಕೋರ್ ಮಗು ಹಳ್ಳೆಣ್ಣೆ ಖಮ ಘಮ ಅಂತ ಇದೆ ನಾವು ಈ ತರದ ಎಣ್ಣೆ ಯೂಸ್ ಮಾಡಲ್ಲ ಮನೆಗಳಲ್ಲಿ ಮಗು ತರ ಟ್ರೀಟ್ ಮಾಡ್ತ ನೋಡ್ರಿ ತಲೆಗೆ ಎಣ್ಣೆ ಹಾಕೋರಿ ಎಷ್ಟು ಚೆನ್ನಾಗ್ ಹಾಕೋರ್ ನೋಡಿ ತಲೆಗೆ ಎಣ್ಣೆ ಹಾಕೋರೆ ಖಮ ಘಮ ಘಮ ಅನ್ನತ್ತೆ ಎಣ್ಣೆ ಬೆಳಿಗ್ಗೆ ನಮ್ಮ ಮೈಪು ನನ್ನ ಮಗಳು ಚಿಕ್ಕೋಳು ಮೇಕ್ಷ ಅಂತ ಗಣೇಶ ಅವಳೆಸಿ ಇಟ್ಟಿರೋದು ಗೌರಿ ಅಂತ ಪೂಜೆ ಮಾಡಿ ಕಲಿಸಿದಾಳೆ ಹೌದಾ ಸೊ ನಮ್ಮ ಆಶ್ರಮಕ್ಕೆ ಗಣೇಶ ಮತ್ತೆ ಗೌರಿ ಗುರು ಇವತ್ತು ಬರ್ತಾ ಇದ್ದಾರೆ ಸೊ ವಿಶೇಷವಾಗಿ ಆಸನದ ಎಲ್ಲ ಜನತೆಗೆ ಹಾಗೆ ನಿಮ್ಮ ಕುಟುಂಬಕ್ಕೆ ಹೋಗುವಂತ ಒಳ್ಳೆ ಅಂತ ಈ ತರದೊಂದು ನಿರ್ಧಾರ ತಗೊಂಡಿದ್ದೀರಲ್ಲ ಅದು ಬಹಳ ಸಂತೋಷ ಬನ್ನಿ ಬನ್ನಿ ಈಗ ಆಲ್ರೆಡಿ ನಮ್ಮ ಹತ್ರ ಒಂದು ಐದಾರು ಹಸು ಇದೆ ಆದ್ರೆ ಒಂದ್ ಎರಡು ಹಸು ಮಾತ್ರ ಇದು ಸೇರಿ ಎರಡು ಹಸು ಹಾಲ್ ಕೊಡ್ತಾ ಇದೆ ನಮಗ್ ಸಾಲ ನೂರ್ ಇಪ್ಪ ಜನಕ್ಕೆ ಆದ್ರೂ ಸರ್ ಏನ್ ಗೊತ್ತಾ ಸರ್ ಇದು ಹಸು ಏನು ಅಂದ್ರೆ ಎರಡು ವರ್ಷ ಹಾಲ್ ಕರೀತಿ ಸರ್ ನೀವೇನೋ ನಮ್ಮನೆ ಒಂದು ಹಸು ಇದೆ ಎರಡು ವರ್ಷ ಹಾಲ್ ಕರೀತಿ ಟ್ರಾನ್ಸ್ಪೋರ್ಟ್ ಇನ್ ಮೂರ್ ತಿಂಗಳಿದಾಗ ನಿಮ್ ಬಿಟ್ಬಿಟ್ರೆ ಸಾಕು ತೊಂದರೆ ಇಲ್ಲ ಕಾಲ್ ತಲೆ ರೈತ ಎರಡು ಕೂತ್ಕೊಂಡಿದ್ದೀವಿ ಎರಡು ಆನ್ ಮಾಡ್ತೀನಿ ಬನ್ನಿ ಸರ್ ಇನ್ನು ಮುಂದೆ ಬನ್ನಿ ಆ ಕಡೆ ಹೋಗೋ ಬನ್ನಿ ಸರ್ ಎರಡು ಕುತ್ಕೊಂಡಿ ಎರಡು ಕೂತ್ಕೊಂಡಿ ಇರ ಇರಾ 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 ಹೋಗೋಣ ನಡೀಸ ನಾವು ಬರ್ತೀವಿ ಅಂತ ಹೇಳಿ ಕೊಡಿ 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 ಕುಡಿಮೆ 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 ಬರ್ಕೆ ಭಯ ಕೃಷ್ಣ ಕುಂಕುಮ ಕಳ್ಕೋದು ಹೇಗಿದೆ ಸರ್ ತುಂಬಾ ಖುಷಿ ಸರ್ ನಾವು ಗೋಮಾತೆನ ತಾಯಿ ತರ ಅನ್ಕೊತೀವಿ ನಮ್ಗೆ ಎರಡನೇ ತಾಯಿನೇ ಗೋಮಾತೆ ಸರ್ ಸೊ ಹಂಗಾಗಿ ತುಂಬಾ ಖುಷಿ ಆಗುತ್ತೆ ಅದರಲ್ಲೂ ನೀವು ಅದಕ್ಕೆ ಎಳ್ಳೆಣ್ಣೆ ಹಚ್ಚಿ ಒಂದು ನಾವು ಅದೇ ತರ ನೋಡ್ಕೊತೀವಿ ಸರ್ ಅದಕ್ಕೆ ಬರ್ಬೇಕಾದ್ರೆ ಹೇಳ್ತೀವಿ ಎದ್ಧಾರ ಆಗ್ತಾ ಐತಿ ಕೊಡೋಕೆ ಅಂತ ಮಕ್ಕಂತೂ ಕೊಡಬೇಕು ಅಂತ ಯಾವ ರೀತಿ ನೋಡ್ಕೊತಾರೋ ಏನೋ ಅನ್ಕೊಡಲ್ಲ ಅವ್ರಿಗೆ ಇಲ್ಲ ಇಲ್ಲೂ ಬಂದ್ರೆ ಖುಷಿ ಆಯಿತು ಗೋ ಅಂತ ನೋಡಿದ ಮೇಲೆ ತುಂಬಾ ಖುಷಿ ಆಯ್ತು ಸರ್ ಏನಂದ್ರೆ ನಾನು ತಿಳ್ಕೊಂಡಿರೋ ಸತ್ಯ ಏನಪ್ಪ ಅಂದ್ರೆ ನನ್ನ ಮೈನ್ಟೆನ್ ಮಾಡೋಲ್ಲ ಹಸುಗಳ್ ಮೇಯ್ನ್ಟೇನ್ ಮಾಡೋದನ್ನ ಏನು ಬೇಕಮ್ಮ ತುಂಬ ಮೇವು ಸಿಗಲ್ಲ ಮೇವು ಚಿನ್ನ ತರ್ಬೋದು ಮೇವು ಆಗಲ್ಲ ಇದಕ್ಕೆ ನಾನು ನೋಡಿದ್ದು ಸಿಗದೇ ಇಲ್ಲ ಮೇವು ಇಲ್ಲಿ ಸರೌಂಡಿಂಗಲ್ಲಂತೂ ಒಂದು ಏನಂತ ಒಂದು ಪಿಂಡಿ ಬಂದ್ಬಿಟ್ಟು ಒಂದು ರೂಪಾಯಿ ನಾನೂರು ರೂಪಾಯಿ ಕಡಲೆ ಹಾಕ್ತಾ ಇರೋ

ದರ್ಶನವ್ರಿಗೆ ಪ್ರಾಣಿ ಕಂಡ್ರೆ ಇಷ್ಟ ಹೌದು ಅವ್ರು ಈ ವಿಡಿಯೋ ನೋಡಿದ್ರೆ ಇವಾಗ ಏನು ಬೇಕು ಮೇವುಗಳಿಗೆ ಅವ್ರು ಖಂಡಿತ ಅವ್ರ ಅಭಿಮಾನಿಗಳ ವ್ಯವಸ್ಥೆ ಮಾಡೇ ಮಾಡ್ತಾರೆ ಅಭಿಮಾನಿಗಳ ಹತ್ರ ಅದೊಂದೇ ಕೇಳತ್ತ ಹಸು ಮೇವನ್ನ ಅರೇಂಜ್ ಮಾಡ್ಕೊಡಿ ಯಾರಾದರೂ ನೋಡುವಂತ ನಮ್ಮ ಹತ್ರ ಒಂದ್ ಹತ್ತು ಹಸುಗಳಿದೆ ಸೊ ಮೇವು ಹುಲ್ಲ ಆಗಿರ್ಬೋದು ಇಂಡಿ ಬೂಸ್ ಆಗಿರ್ಬೋದು ಸೊ ಯಾರಾದರೂ ತಂದ್ ಕೊಟ್ರೆ ತುಂಬಾ ಹೆಲ್ಪ್ ಆಗುತ್ತೆ ಸಮ್ಮಿ ಹಾಕೊಡ್ತೀನಿ

ತುಂಬಾ <silence> ಖುಷಿ <silence> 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 ಈಗ <Siblick> ಲಕ್ಷ್ಮೀ <noise>

ನಮಗೆ ಅಂತಲ್ಲ ಕರ್ನಾಟಕದಲ್ಲಿ ಸಾಕಷ್ಟು ಆಶ್ರಮಗಳಿದ್ದಾರೆ ಎಲ್ರಿಗೂ ಸಹಾಯ ಮಾಡಿ ಎಲ್ರಿಗೂ ಕೊಡಿ ಒಂದೊಂದು ಹಸುನ ಅವರು ಪ್ರೀತಿಯಿಂದ ಸಾಕ್ತಾರೆ ಸೊ ಒಂಥರ ಮನೇಲಿ ಹಸು ಅಥವಾ ಮೇಕೆ ಇವೆಲ್ಲ ಇದ್ದರೆ ಅವ್ರಿಗೂ ಫೀಲ್ ಇರುತ್ತೆ ಬಾಳೆಣ್ಣು ತಿನ್ಸೋಕ್ಕೆ ಸೊ ಹಂಗಾಗಿ ಅಂದ್ರೆ ಅವ್ರು ನಾವು

ಇನ್ನ ರೆಡ್ ಕಾರ್ಪೆಟ್ ಮೆನ್ಮಡ हाँ तो आया मैं लता से पढ़ा बड़ा जारत है इधर इधर जारत है जारत है ये तो बड़े बहेंगे ये इसके लिए बड़े हैं ठीक है नींद पड़े करीब नींद पड़े बोले करीब पड़े बोले बड़ा जारत है जारत है जारत है बड़ा అజయ్ తిల్స్కాలిగ ఇలా ఇలా పర్య ఇండియా कोडी ले सर हां जाल बैठ एक पे एक दो कट दो कट कोडी सा कोको इली इली सुपर दो कट इसको डाल दो अजून व्हिडिओ अजून 12 सीट जावते जावते ಒಳ್ಳೆ ಒಳ್ಳೆ ರೀತಿ ಉಪಯೋಗಿಸ್ಕೊಳ್ಳಿ ಸರ್ ಒಳ್ಳೇದಾಗ್ಲಿ ಅಂತ ನಾಲ್ಕು ಆಗ್ಲಿ ಸರ್ ನೆಕ್ಸ್ಟ್ ಟೈಮ್ ಬಂದಾಗ ನಾನು ಹಸುಗಳಿಗೆ ಏನ್ ಬೇಕು ನಾನು ಹೆಲ್ಪ್ ಮಾಡ್ತೀನಿ ಹಾಗೆ ದರ್ಶನ ಅಭಿಮಾನಿಗಳು ಯಾರು ನೋಡ್ತಾ ಇರೋ ದಯವಿಟ್ಟು ಹಸು ದರ್ಶನ ಪ್ರಾಣಿ ಪ್ರಿಯರು ಹಸುಗಳಿಗೆ ಒಂದು ನಿಮ್ ಕೈಲಿ ಎಷ್ಟಾಗುತ್ತೆ ಅಷ್ಟು ಸಹಾಯ ಮಾಡ್ಕೊಟ್ ಹಾ ಸರಿ ಸುಮಾರು ಹತ್ತು ಹಸುಗಳಿದಾವೆ ಇಲ್ಲಿ ಸೊ ನಿಮ್ ಕೈಲಾದ್ರು ಇಂಡಿ ಬೂಸಾ ದರ್ಶನ್ ಅಭಿಮಾನಿಗಳಂದ್ರೆ ಡಿ ಬಾಸ್ ಅವರ ಅಭಿಮಾನಿಗಳು ಯಾರಾದ್ರೂ ಇದ್ರೆ ಅವರು ದೀಪಾಸ್ ಅವರು ಎಲ್ಲರೂ ದೇವರು ಅಂತಾರೆ ನಾನು ಕೂಡ ದೇವರು ಅಂತೀನಿ ಸೊ ದಯವಿಟ್ಟು ಎಲ್ಲರೂ ಕೂಡ ನಿಮ್ಮ ಕೈಲಾದಷ್ಟು ಸಪೋರ್ಟ್ ದರ್ಶನ್ ಅವರು ಪ್ರಾಣಿ ಇದಾಗಿರೋದಕ್ಕೆ ನನಗೆ ಅವರು ಅಭಿಮಾನಿಯಾಗಿರೋದು ಅಷ್ಟೇ ಬೇರೆ ಎಲ್ಲರಿಗೂ ಯಾರು ಕಾರಣಕ್ಕೂ ಅವ್ರು ಫಿಲಮ್ ಆಗಲಿದಾಗ ಪ್ರಾಣಿ ಇಷ್ಟಪಡ್ತಲ್ಲ ಅದಕ್ಕೋಸ್ಕರ ನಾನು ಖುಷಿ ಅದು ಅಲ್ಲೇ ದೇವ್ರ ಮಕ್ಳು ಕೊಡಬೇಕು ನಾನು ಒಂದು ದೋಷದಿಂದ ಟ್ರೈ ಮಾಡಿ ಕೊನೆಗೆ ಇವಾಗ ಭಾಗ್ಯ ಬಂದಿದೆ ಕೊಟ್ಟಿದ್ದೀನಿ ಒಳ್ಳೆದಾಗ 我明天给你办。I mean,